ಶಲೋಮ್. ಎಲ್ರಿಗೂ ಸಮಾಧಾನವೂ ಸಂತೋಷವೂ ಉಂಟಾಗಲಿ. ಪರಾತ್ಪರನು ಸರ್ವಶಕ್ತನು ನಮ್ಮ ಮೇಲೆ ಅಪಾರವಾದ ಪ್ರೀತಿಯನ್ನು ಇಟ್ಟಿದ್ದಾನೆ. ಆ ದೇವರು ನಮ್ಮ ಮೇಲೆ ಯಾಕೆ ಅಷ್ಟೊಂದು ಪ್ರೀತಿ ಇಟ್ಟಿದ್ದಾನೆಂದರೆ, ಆತನು ತನ್ನ ಸ್ವರೂಪದಲ್ಲಿ ನಮ್ಮನ್ನು ಸೃಷ್ಟಿಸಿರುವುದರಿಂದ, ತನ್ನ ಸಾರೂಪ್ಯದಲ್ಲಿ ನಮ್ಮನ್ನು ಉಂಟು ಮಾಡಿರೋದ್ರಿಂದ, ತನ್ನ ಮಕ್ಕಳೆಂಬ ಭಾವನೆಯಿಂದ ತಾನು ಸೃಷ್ಟಿಸಿದ ಅಮೂಲ್ಯವಾದ ಶ್ರೇಷ್ಠವಾದ ಆತ್ಮಗಳು ಎಂಬ ಉದ್ದೇಶದಿಂದ ಆತ ನಮ್ಮನ್ನು ಅಪಾರವಾಗಿ ಪ್ರೀತಿಸಿದ್ದಾನೆ. ತಂದೆಯ ಹೃದಯವುಳ್ಳವನು, ಕನಿಕರವುಳ್ಳವನು. ಯೆಶಾಯನು ಬರೆದ ಪ್ರವಾದನ ಗ್ರಂಥ 49:15ರಲ್ಲಿ ಬರೆದಿರುವ ಪ್ರಕಾರ, ಹೆತ್ತ ತಾಯಿ ತನ್ನ ಮಗುವನ್ನು ಮರೆತರೂ ಮರೆತಾಳು, ನಾನಾದರೂ ನಿನ್ನನ್ನು ಮರೆಯೇ. ಎಂಥ ಅದ್ಭುತವಾದ ಪ್ರೀತಿ, ಎಂಥ ಅತಿಶಯವಾದ ಪ್ರೀತಿ ಆತನದು. ಈ ಲೋಕದಲ್ಲಿ ನಮ್ಮನ್ನು ಅನೇಕರು ಮರೆತು ಬಿಡ್ತಾರೆ. ಪ್ರಿಯ ಸಹೋದರನೇ ಸಹೋದರಿ, ಈ ಲೋಕದಲ್ಲಿ ಹೆತ್ತ ತಾಯಿ ತಂದೆಗಳು ನಮ್ಮನ್ನು ಮರೆಯುವುದುಂಟು, ಸಂಬಂಧಿಕರು ನಮ್ಮನ್ನು ಮರೆಯುವುದುಂಟು, ಆಪ್ತ ಸ್ನೇಹಿತರು ನಮ್ಮನ್ನು ಮರೆಯುವುದುಂಟು, ಒಡ ಹುಟ್ಟಿದವರು ನಮ್ಮನ್ನು ಮರೆಯುವುದುಂಟು, ಇನ್ನು ನಮ್ಮಿಂದ ಸಹಾಯ ಪಡೆದವರು ನಮ್ಮನ್ನು ಮರೆಯುವುದುಂಟು, ವಿಶ್ವಾಸಿಗಳು ನಮ್ಮನ್ನು ಮರೆಯುವುದುಂಟು. ಇಂಥ ಮರೆಯುವಂಥ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೇವೆ. ಎಷ್ಟೋ ಸಾರಿ ನೀವು ಅಳಬಹುದು, ಅಯ್ಯೋ ನಾನು ಇವರಿಗೆ ಇಷ್ಟೆಲ್ಲ ಸಹಾಯ ಮಾಡಿದ್ನಲ್ಲ, ಯಾಕೆ ನನ್ನನ್ನು ಮರೆತು ಬಿಟ್ಟರು, ಇಷ್ಟೊಂದು ಕೃಪೆ ತೋರಿಸಿದ್ನಲ್ಲ, ಇಷ್ಟೊಂದು ಪ್ರೀತಿ ತೋರಿಸಿದ್ನಲ್ಲ, ಇಷ್ಟೊಂದು ಸಹಾಯ ಮಾಡಿದ್ನಲ್ಲ, ನನ್ನನ್ನು ಎಲ್ಲರೂ ಮರೆತು ಬಿಟ್ಟಿದ್ದಾರೆ, ನಾನೀಗ ಒಬ್ಬಂಟಿಗನಾಗಿದ್ದೇನೆ, ಎಲ್ಲರೂ ಮರೆತು ಹೋಗಿದ್ದಾರೆ, ನನ್ನ ಸಹಾಯವನ್ನು ಮರೆತಂಥ ಸ್ನೇಹಿತರು, ನನ್ನ ಪ್ರಾರ್ಥನೆಯನ್ನು ಮರೆತಂಥ ವಿಶ್ವಾಸಿಗಳು, ನನ್ನ ಕಣ್ಣೀರನ್ನು ಮರೆತಂಥ ಆಪ್ತ ಜನರು, ಸಂಬಂಧಿಕರು ಈ ರೀತಿಯಾಗಿ ಗೋಳಾಡ್ತಾ ಕುಳಿತಿದ್ದಿರ್ಬೋದು. ಭಯಪಡಬೇಡ. ದೇವರು, ಆ ಪರಲೋಕದ ದೇವರು ನಿನಗೆ ಹೇಳ್ತಾ ಇದ್ದಾನೆ, ನಾನು ನಿನ್ನನ್ನು ಮರೆಯೇ. ಒಂದು ವೇಳೆ ಈ ಲೋಕದಲ್ಲಿ ಎಲ್ಲರೂ ನಿನ್ನನ್ನು ಮರೆತಿರ್ಬೋದು, ನಾನು ನಿನ್ನನ್ನು ಮರೆಯುವುದಿಲ್ಲ. ನಾನು ನಿನ್ನನ್ನು ಪ್ರೀತಿಸಿದ್ದೇನೆ, ಶಾಶ್ವತವಾದ ಪ್ರೇಮದಿಂದ ಪ್ರೀತಿಸಿದ್ದೇನೆ. ಕಲ್ವಾರಿಯ ಮೇಲೆ ನನ್ನನ್ನೇ ಅರ್ಪಿಸಿ ನಿನ್ನನ್ನು ಪ್ರೀತಿಸಿದ್ದೇನೆ. ಆ ಕಲ್ವಾರಿಯಲ್ಲಿ ನಾನು ಒಬ್ಬಂಟಿಗನಾಗಿ ನಿಂತೆನು, ನಿನಗೋಸ್ಕರವಾಗಿಯೇ ಎಲ್ಲರಿಂದ ತ್ಯಜಿಸಲ್ಪಟ್ಟು ಶಿಲುಬೆಯ ಮೇಲೆ ಒಬ್ಬನಾಗಿಯೇ ನನ್ನ ಪ್ರಾಣವನ್ನು ಕೊಟ್ಟೆನು, ಒಬ್ಬನಾಗಿಯೇ ರಕ್ತ ಸುರಿಸಿದೆನು, ಒಬ್ಬನಾಗಿಯೇ ನಿನ್ನ ಶಾಪಗಳನ್ನು ಹೊತ್ತೆನು, ಒಬ್ಬನಾಗಿಯೇ ನಿನ್ನ ಪಾಪಗಳನ್ನು ಕ್ಷಮಿಸಿದೆನು, ಒಬ್ಬನಾಗಿಯೇ ನಿನ್ನ ಎಲ್ಲ ಕಾರ್ಯಗಳಿಗಾಗಿ ನಾನು ಒಬ್ಬಂಟಿಗನಾಗಿ ನಿಂತೆನು ನಿನಗೋಸ್ಕರವಾಗಿಯೇ. ಈ ಲೋಕದಲ್ಲಿ ನಿನ್ನನ್ನು ಯಾರೇ ಮರ್ತಿರ್ಬೋದು, ಭಯಪಡಬೇಡ, ನಾನು ನಿನ್ನನ್ನು ಮರೆಯುವುದಿಲ್ಲ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ದೇವರು ವಾಗ್ದಾನವನ್ನು ಮಾಡ್ತಾ ಇದ್ದಾರೆ. ಧೈರ್ಯದಿಂದ ಮುಂದೆ ಸಾಗು, ದಾರಿ ಮುಂದೆ ದೇವರು ತೋರಿಸುವಂಥವನಾಗಿದ್ದಾನೆ. ದೇವರು ನಿನ್ನನ್ನು ಸಂತೈಸಿ, ಬಲಪಡಿಸಿ, ಶಕ್ತಿಗೊಳಿಸಿ, ಆಶೀರ್ವದಿಸಿ ನಿನ್ನ ಜೊತೆಯಲ್ಲಿ ಅವರಿದ್ದಾರೆ. ನೀನು ಒಬ್ಬಂಟಿಗನಲ್ಲ, ನೀನು ಒಬ್ಬಂಟಿಗನಾಗಿ ಉಳಿಯಿಲ್ಲ, ನಿನ್ನೊಂದಿಗೆ ದೇವರಿದ್ದಾನೆ, ನಿನ್ನ ಜೊತೆಯಲ್ಲಿ ಆ ಸೃಷ್ಟಿಕರ್ತನಿದ್ದಾನೆ. ನಿನ್ನನ್ನು ಮರೆಯದ, ನಿನ್ನನ್ನು ಅಂಗೈಗಳಲ್ಲಿ ಚಿತ್ರಿಸಿಕೊಂಡಿರುವ ಆ ಪರಾತ್ಪರನಾದ ದೇವರು ನಿನ್ನೊಂದಿಗಿದ್ದಾನೆ.
ಮುಂದೆ ಹೊರಡು, ಎದ್ದೋಳು, ಕಣ್ಣೀರಿನ ಹಾಸಿಗೆಯಿಂದ ಮೇಲೇಳು, ದುಃಖದ ಹಾಸಿಗೆಯಿಂದ ಮೇಲೇಳು, ವೇದನೆಯ ಹಾಸಿಗೆಯಿಂದ ಮೇಲೆದ್ದು ಮುಂದೆ ಸೃಷ್ಟಿಕರ್ತನನ್ನಿಟ್ಟು ನಿನ್ನ ಕಾರ್ಯವನ್ನು ಮುಂದೆ ಸಾಗಿಸು, ನಿನ್ನ ಕುಟುಂಬವನ್ನು ಮುಂದೆ ಸಾಗಿಸು, ಮುಂದೆ ಹೊರಡು. ದೇವರು ನಿನಗೆ ದೊಡ್ಡ ಆಶೀರ್ವಾದವನ್ನು, ಅದ್ಭುತವನ್ನು, ಅತಿಶಯಗಳು ಮಾಡಿ ನಿನ್ನನ್ನು ಸಂತೈಸಿ ಬಲಪಡಿಸಿ ನಿನಗೆ ಕೃಪೆ ತೋರಿಸಿ ಆಶೀರ್ವದಿಸುವನು. ಕರ್ತನನ್ನೇ ಆಶ್ರಯಿಸಿಕೊಂಡು ಮುಂದೆ ಹೊರಡು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್, ಆಮೇನ್, ಆಮೇನ್.